ನೀವು ಅನಿಮೇಷನ್ ಕ್ಷೇತ್ರದಲ್ಲೂ ಸ್ವಲ್ಪ ಕೈ ಆಡಿಸಿದ್ದೀರಿ.
ಇಲ್ಲ, ಒಂದು ಅದು ಜಸ್ಟ್ ಒಂದು 2 ಸಾಫ್ಟ್ವೇರ್ಗೆ ಒಂದು ಮಾಡಿದ್ದು, ಒಂದು ಸಂಸ್ಕೃತ ಕಲಿಯೋದಕ್ಕೆ ಅದರ ಬಗ್ಗೆ ಒಂದು ಮಾಡಿದ್ದು. ಅದರಲ್ಲಿ ಕೆಲವು ಪೋರ್ಷನ್ಸ್ಗಳನ್ನ ಮಾತ್ರ ನಾವು ಅನಿಮೇಟ್ ಮಾಡಿದ್ದು, ಡ್ರಾಯಿಂಗ್ ಮಾಡಿ ಮಾಡಿದ್ದು.
ಅದು ಯಾವ ಸಾಫ್ಟ್ವೇರಲ್ಲಿ ಮಾಡಿದ್ರಿ?
ಅದು ಡೈರೆಕ್ಟರ್ ಮಾಡಿದ್ದು.
ಡೈರೆಕ್ಟರಲ್ಲಿ. ನಿಮ್ಗೆ ಎಷ್ಟು ಸಾಫ್ಟ್ವೇರ್ಗಳು ಗೊತ್ತಿದೆ?
ಇಲ್ಲ, ಅದು ಡೈರೆಕ್ಟರ್ ನನಗೇನು ಗೊತ್ತಿರಲಿಲ್ಲ.
ಹಾಂ ಹಾಂ
ನಂದು ಡ್ರಾಯಿಂಗ್ಗಳನ್ನೆಲ್ಲ ನನ್ನ ಮಗ ಅನಿಮೇಷನ್ ಮಾಡಿಕೊಟ್ಟಿದ್ದ ಅಷ್ಟೇ. ನನಗೆ ನಾನು ಅನಿಮೇಷನ್ ಅವ್ನು ಗೊತ್ತಿದೆ.
ನಿಮ್ಮ ಮಗನಿಗೂ ಗೊತ್ತಿದೆ? ಅವನು
ಆತ ಇದು ಯಾವುದು ಗೇಮ್ಸ್ ಡೆವಲಪರ್, ಗೇಮ್.
ಗೇಮ್ಸ್. ಇದು ನಿಮ್ಮ ಹೂದಾನಿ ನೀವು ತಗೊಂಡದ್ದ ಅಥವಾ ಏನಿದೆ ಇದು?
ಇಲ್ಲ ಇಲ್ಲ, ಇದು ಕೇರಳದಲ್ಲಿ ತಂದಿದ್ದು.
ನಿಮ್ಮ ಫೋಟೋಗ್ರಫಿ ಕ್ಷೇತ್ರದ್ದು.
ಹೌದಾ?
ಆಮೇಲೆ ನಿಮ್ಮ ಪ್ರಶಸ್ತಿಯನ್ನು ತೋರಿಸ್ತೇನೆ. ಮತ್ತು ನೀವು ನಿಮಗೆ ಕಾಮಿಕ್ಸು ಮತ್ತು ಇದೆಲ್ಲ ಮಾಡೋ ಅವಕಾಶ ಇತ್ತು, ನೀವು ಮಾಡಿಲ್ಲ ಅಷ್ಟೇ.
ಇಲ್ಲ, ನನಗೆ
ನಿಮ್ಮ ಹೆಡ್ಡಿಂಗ್ಗಳು ಯಾವ್ದಾದ್ರು ಸಿನಿಮಾಕ್ಕೆ ಏನಾರು ಆಗಿದೆ?
ಇದು ಸಿನಿಮಾ ಟೈಟಲ್ ಕಾರ್ಡ್ಗಳು ಮಾಡಿದೆ.
ಯಾವುದಕ್ಕೆ
ಸಿನಿಮಾ ಟೈಟಲ್ ಕಾರ್ಡು ಒಂದು ಯಾವುದೋ ಒಂದು ಇವ್ರದ್ದು ನಮ್ಮ ನಂಜುಂಡೇಗೌಡರದ್ದು ಒಂದು ಯಾವುದು ಸಿನಿಮಾ ಮಾಡಿ ಒಂದು
ಮಾಡಿದ್ದೀರಿ? ಇದು ನಿಮಗೆ ಭಾರತ ಸರ್ಕಾರದ ಅವಾರ್ಡ್ ಇದು.
ಹೌದು, ಭಾರತ ಸರ್ಕಾರ.
ಇದಕ್ಕೆ ಹಣ ಏನಾರು ಇತ್ತ?
ಇಲ್ಲ, ಹಣ ಕೊಡಲ್ಲ, ಸರ್ಟಿಫಿಕೇಟ್ ಅಷ್ಟೇ. ದುಡ್ಡು ಕೇಳಬೇಡಿ, ಏನು ಬೇಕಾದ್ರೂ ಕೊಡ್ತಾರೆ ಹುಡುಗರು.
ಇದು ಇದು ಶಿಲ್ಪಕಲೆ ಅದೇನಿದು?
ಪುಟ್ಟು ಬಾಯ್ಲಿ. ಇದು ಯಾವುದೋ ಕೊಂಡ್ಕೊಂಬಂದಿದ್ದು ಇದೆ ಇದಕ್ಕೆ ಅಂತೇಳಿ ಅದು ಫ್ರೇಮ್ ಹಾಕ್ಸಿಲ್ಲ, ಹಂಗೆ ಇಟ್ಟಿದ್ದೀನಿ ಅಷ್ಟೇ.
ಇದು ವಿದೇಶ. ಇದು ನಿಮ್ಮ ಮೊಮ್ಮಗನ?
ಹಾಂ, ಮೊಮ್ಮಗ ಅವನು ದೊಡ್ಡ.
ಇದೆಲ್ಲ ಫೋಟೋಗ್ರಫಿ ಪುಸ್ತಕಗಳು.
ಹೌದು.
ಇದು ರಾಷ್ಟ್ರೀಯ ಪ್ರಶಸ್ತಿ.
ಹ್ಞೂ,
ಮತ್ತು ನಿಮ್ಮ ಮನೆಯ ಸಹ ಒಂದು ಸ್ವಲ್ಪ ಶಿಲ್ಪಕಲೆ ಇದ್ದಾಗ ನಿಮ್ಮ ಮಗನ ಮನೆ ಅಂತ ನೀವು ಹೇಳ್ತೀರಿ. ಇದು ನಿಮ್ಮ ತಂದೆಯವರು.
ಹೌದು ಹೌದು.
ನಿಮ್ಮ ತಂದೆಯವರು ಎಷ್ಟು ವರ್ಷ ಇದ್ದರು ನಿಮ್ಮೊಟ್ಟಿಗೆ?
ಅವ್ರಿಗೆ 82 ಆಗಿತ್ತು ಅನ್ಸುತ್ತೆ.
ಆಗ ಏನು ಕೆಲಸ ಮಾಡ್ತಿದ್ರಿ ನೀವಾಗ? ಅವರು ತೀರುವಾಗ ಅವರು
ಆವಾಗ ನಾನು ಫ್ರೀಲಾನ್ಸರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಅಂದರೆ ರಿಟೈರ್ಡ್ ಆಗಿತ್ತು.
ಇದು ಪ್ರಜಾವಾಣಿ ನನಗೆ ಇನ್ನೂ 8 ವರ್ಷ ಸರ್ವಿಸ್ ಇತ್ತು, ಸಾಕು ಅಂತೇಳಿ ನಾನು ಬಿಟ್ಕೊಂಡು.
ಹಾಗೆ ಇದ್ರು ಹಾಗೆ. ಈ ಹಕ್ಕಿಯವರನ್ನು ಬಿಡ್ತಾ ಇಲ್ಲ. ಹೋಗೋಣ ಕೆಳಗೆ.
ಸರ್ ಬನ್ನಿ.
ಇದು ಇವರ ಮನೆ, 3 ಮಾಳಿಗೆ ಮನೆ. ಈಗ ಬರ್ತಾರ ನಿಮ್ಮ ಮಗ ಇಲ್ಲಿಗೆ?
ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ಇಯರ್ ಬರ್ಬೋದು ಅಷ್ಟೆ.
ನೆಕ್ಸ್ಟ್ ಇದು ಮನೆ ಕಟ್ಟಿ 8 ವರ್ಷ ಆಯ್ತು ಅಂತ ಹೇಳಿದ್ರಿ.
2ನೇ ವರ್ಷ.
ಇದು ಎಲ್ಲಿ ತಗೊಂಡದ್ದು ಸರ್? ಇದು
ಇದು ಯಾವ ಕ್ಯಾಂಪಲ್ಲಿ ಮಾಡಿದ್ದಿದ್ದು ನನ್ನ ಫ್ರೆಂಡ್, ಇದು ನಾನು ಮಾಡಿದ್ದ, ಬೆಂಗಾಲಿ ಆರ್ಟಿಸ್ಟ್ ಮೊಮ್ಮಗ.
ನೀವೇ ಮಾಡಿದ್ದ? ಇದು ನಿಮ್ಮ ಇದು ಮೊಮ್ಮಗಳ, ಮೊಮ್ಮೂರು ಮಕ್ಕಳು.
ನೀವು ಬಾಡಿಗೆ ಕೊಟ್ಟಿದ್ದೀರಿ ಇದನ್ನು? ಇಲ್ಲ, ಈ ಮೂರು ಬಾಡಿಗೆ ನಿಮ್ಮದೇ.
ಇಲ್ಲ, ಬಾಡಿಗೆ ಕೊಟ್ಟಿದ್ದೆ. ಹಾಂ ಹೌದು.
ಇದು ಏನಾಯ್ತು? ವೀಣೆ ಏನಿದೆ?
ಅದೇನೋ ಒಂದಷ್ಟು ದಿವಸ ನಾನು ಸೊಸೆ ಸ್ಟಡಿ ಮಾಡೋಕ್ಕೆ ತಂದು ಇಟ್ಕೊಂಡಿರೋದು ಅದು.
ಹ್ಞೂ ಹಾಂ, ಅದು ಇದು ನಿಮ್ಮ
ಮಗ ಮತ್ತು ಸೊಸೆ.
ಹಾಂ, ಇಲ್ಲಿ ಒಂದು ಸ್ಟಡಿ ರೂಮು.
ಇದು ನನ್ನ ಚಿಕ್ಕ ಮೊಮ್ಮಗ, ದೊಡ್ಡವನು ಅಲ್ಲಿದೆ, ಅವ್ರು ಏನೋ ಕೆಲಸ ಮಾಡ್ತಾ ಇದ್ದಾರೆ ಮನೆಯವರು.
ಹ್ಞೂ ಹಾಂ,
ಅವನು
This involves visiting a place called a campus.
ಅಜ್ಜಿ ಅಲ್ವಾ?
Apparently, you have to take a parent with you. Really can't do it. So there's someone to cry.
ಇವರು ಮೊಮ್ಮ
ಇದು ಮೊಮ್ಮಗ, ಅವನು ಒಳ್ಳೆ ಟೆಕ್ವಾಂಡೋ player.
Jonathan, on the other hand, rarely leaves his room. He spends most of his time
ತಕೊಂಡ field.
ಹಾಂ ಹಾಂ, ಒಳ್ಳೆ ಇದೆಲ್ಲ ಬಂದಿದೆ.
ಹಾಂ, ಇವರು ಮಗ, ಮೊಮ್ಮಗ ಅಂದರೆ ನಿಮ್ಮ ಮಗಳ ಮಗನ?
ಮಗನ ಮಗ.
ಮಗನ ಮಗ.
ಹಾಂ,
ಮಗ ಇರೋದು ಅಲ್ಲಿದ್ದಾನೆ, ಇದು ಇಲ್ಲಿ ಇಂಗ್ಲೆಂಡಲ್ಲಿದ್ದಾರೆ.
ಇಂಗ್ಲೆಂಡಲ್ಲಿ ನನ್ನ ಮಗಳ ಮಕ್ಕಳು.
ಹಾಂ, ಇವರು ಇಲ್ಲೇ ಇದ್ದಾರೆ.
ಹಾಂ, ಇವರು ಇಲ್ಲೇ ಜೈನ್ ಸ್ಕೂಲಲ್ಲಿ ಸ್ಟಡಿ ಮಾಡ್ತಾರೆ.
ಹಾಂ, ಈಗ ಮಗ ಸಹ ಇಲ್ಲೇ ಕೆಲಸ ಮಾಡ್ತಿದ್ದಾರೆ.
ಅವ್ರು ಇಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು, ಈಗ ಅಲ್ಲಿ ಇದಿದೆ ಅಂತ ಹೋಗಿದ್ದಾರೆ, ಪ್ರಾಜೆಕ್ಟ್ ಇದೆ.
ಹಾಂ, ಈ ಟ್ಯಾಕೊಂಡ್ ಅಂದರೆ ಇದು ಕಡ್ಡಿಯಲ್ಲಿ ಹೀಗೆ ಹೀಗೆ ಮಾಡೋದು ಅದೇ.
ಹಾಂ, ಅಲ್ಲ ಕಡ್ಡಿ ಇಲ್ಲ, ಏನು ಫೈಟಿಂಗು ಇದೆಲ್ಲ ಇದೆ.
ಹಾಂ, ಅದೇ ಅದೇ, ಹಾಂ, ಕರೆಕ್ಟ್.
ಕರಾಟೆ ಥರ.
ಹಾಂ, ನೀವು ಕನ್ನಡ ಓದ್ಲಿಕ್ಕೆ ಬರ್ತದ?
ಸುಮಾರು
ಅಷ್ಟ ಇಲ್ಲ, ಪ್ರಾಕ್ಟೀಸ್ ಮಾಡ್ಬೇಕು ಸ್ವಲ್ಪ.
ನಿಮ್ಮದು ಅಲ್ಲೇ ಇಂಗ್ಲೆಂಡಲ್ಲೇ ಕಲ್ತವ್ರು ಸ್ವಲ್ಪ ಸಮಯ.
2 ವರ್ಷ ಇದ್ದ ಅವನು,
7 ವರ್ಷ ಅಲ್ಲೇ ಇತ್ತು, ಪ್ರಾಕ್ಟೀಸ್ ಹೊಟ್ಟೋಯ್ತು ಅಲ್ಲಿ.
ಅದೇ. ಇದು ಯಾರು ನಿಮ್ಮ ಇನ್ನೊಬ್ಬರ ದೊಡ್ಡ ಮಗ?
ದೊಡ್ಡ ಮೊಮ್ಮಗ ಅವನು.
ಇದು ಪ್ರಾಣಿಗಳು.
ನೋಡಿ, ಇದು ಚಿಕ್ಕವನು, ಇವಂದು ಇದು ನಂದು ಫೋಟೋಗ್ರಫಿ.
ಹಾಂ ಹಾಂ, ನಿಮ್ಮದೇ ಫೋಟೋಗ್ರಾಫಿ. ನಿಮ್ಮದಲ್ಲಿ ಮಕ್ಕಳ ಫೋಟೋ ಸ್ಪರ್ಧೆ ಅಂತ ನಡೀತಾ ಇತ್ತಲ್ಲ, ಆಗ ನೀವೆಲ್ಲ ಸ್ಪರ್ಧೆ ಲೇಔಟ್ ಮಾಡಿದ್ದೀರಿ.
ಉದಯವಾಣಿ ಲೇಔಟ್ ಮಾಡ್ತಿದ್ದೆ ನಾನು. ಹೌದೌದು.
ಇದು ಇಂಡಿಯಾದೇ? ಇದು ನಿಮ್ಮ
ಇಲ್ಲ, ಇದು ಇಲ್ಲಿ ಇಂಡಿಯಾದಲ್ಲೇ ತಗೊಂಡಿದ್ದು. ಅದು ಮೇಕ್ ಮಾತ್ರ ಚೈನಾ,
ಚೈನಾ, ಮೈಕ್ ಚೈನಾ ಯಾವ್ದು ಹೇಳಿ?
ಮೇಕ್ ಚೈನಾ ಅಂತ ಹೇಳಿ, made in China.
ಹಾಂ, made in China purchase it.
ಅವ್ರು ಬೆಂಗಳೂರು ಇಂಡಿಯಾದಲ್ಲಿ.
ನೀವು ಫಾರಿನಿಗೆ ಹೋದ್ರೆ ಮೇಡ್ ಇನ್ ಚೈನಾವೇ ಸಿಕ್ಕೋದ?
ಇಲ್ಲ ಇಲ್ಲ, ಇಲ್ಲೇ ತಗೊಂಡಿದ್ದೆ, ಇಲ್ಲೇ ಮೆಟ್ರೋದಲ್ಲಿ ತಗೊಂಡಿದ್ದು.
ಇಲ್ಲೇ ತಗೊಂಡದ? ಹಾಂ, ಓಕೆ,
ಅಲ್ಲೆಲ್ಲ ಮಿಸಸ್ ಎಲ್ಲ ಹೊರಗಡೆ ಹೋಗಿದ್ರು ಅವತ್ತಿಗೆ.
ಹೊರಗಡೆ ಹೋಗಿದ್ದಾನೆ. ಓಕೆ, ಇದು ಇವರ ನಾಯಿ ಶ್ವಾನ.
He puts a lot of effort into doing as little as possible.
ಇದು ಎಲ್ಲಿ ತಗೊಂಡ್ರು ಸರ್ ಇದು?
ಇದು ಒಬ್ಬರು ಎಂಥದೋ ಅವ್ರ ಹೆಸರೇನೋ ಇದೆ, ಒಳ್ಳೆ ಶಿಲ್ಪಿ ಅವನು, ಅವ್ರು ಅವಾರ್ಡೆಡ್ ಇದು ಅವ್ರ ಮಾಡಿಸಿದ್ದು.
ಹಾಂ, ಅವ್ರು ಕೊಟ್ಟದ. ಹಾಂ, ನಿಮ್ಮದು ಫ್ಲ್ಯಾಟ್ ಇರೋದು ಎಲ್ಲಿ ಸರ್?
ನಂದಿಲ್ಲ, ಕೊಟ್ಬಿಟ್ವಿ.
ಹಾಂ, ಕೊಟ್ಟುಬಿಟ್ರೆ. ಹಾಂ, ನರೇಂದ್ರ ಅವರ ಮನೆ ಹತ್ರ.
ಸೇಮ್ ನನ್ನ ಫ್ಲ್ಯಾಟ್ ಇದೆ,
ಹಾಂ, ಅದೇ ಫ್ಲ್ಯಾಟಲ್ಲಿ ಇರೋದು.
ಸೆಕೆಂಡ್ ಫ್ಲೋರ್ ಇತ್ತು, ಗ್ರೌಂಡ್ ಫ್ಲೋರ್ ಇದೆ.
ಹಾಂ, ಅಲ್ಲೇ ಇದೆ.
ನೋಡಿ, ಇಲ್ಲಿಂದ ಮಾಂಜಿ ಹತ್ರ ಟೆಕ್ ಪಾರ್ಕ್ ಎಲ್ಲ ಕಾಣುತ್ತೆ ನಿಮಗೆ.
ಹಾಂ, ಬನ್ನಿ. ಓ, ಇಲ್ಲೇ ಇದೆ.
ನೋಡಿ, ಈ ಕಡೆ ನೋಡಿ,
ಹಾಂ, ಇದು 3 ವರ್ಷ ಅಷ್ಟೇ ಇದಕ್ಕೆ, 4 ವರ್ಷ.
ನಾಲ್ಕು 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 ವರ್ಷ ಹೋಗ್ತಾರೆ. ನೋ ನಾ ಸುಮ್ಮನೆ ಅವ್ನಿಗೆ ಯಾಕೆ ಕಾಟ ಕೊಡ್ತೀಯ?
ಇದು ಇವರ ಹಕ್ಕಿ ಒಡನಾಡಿ. ಈಗ ಇದು ಜಗಳ ಆಡೋದಿಲ್ಲ ಇದು.
ಇವನು ಹಿಡಿಯೋಕ್ಕೆ ಅಂತ ಟ್ರೈ ಮಾಡ್ತಾನೆ, ಸಿಗಲ್ಲ, ಮೇಲೆ ಓಡಾಡ್ತಾ ಇರ್ತಾನೆ.
ಹಾಂ ಹಾಂ. ಇದು ಕುವೆಂಪುನವ್ರದ್ದು ಈಗ ಸ್ಯಾಂಪಲ್ ಆಗಿ ಇಟ್ಕೊಂಡದಷ್ಟೇ ಕೊಟ್ಟದ್ದು.
ಇಲ್ಲ, ಅದು ನಂಗೆ ಯಾವ್ದು ಫಂಕ್ಷನ್ ಕೊಟ್ಟಿದ್ದು. ಹಾಂ, ಅವ್ರದ್ದು ಇದರಲ್ಲಿ ರಾಮಾಯಣ ದರ್ಶನದಲ್ಲಿ ಬರುತ್ತಲ್ಲ ಇದು.
ಬರ್ತಾ ಅದನ್ನು ಮಾಡಿ
ನೋ ನೋಡಿ.
ಹೀಗೆ ಪೇಂಟಿಂಗ್ ಎಲ್ಲ ಮಾಡ್ತಾ ಇರ್ತೀರಿ.
ಹ್ಞೂ, ಇದೆ. ಯಾವುದೋ ಕೆಲಸ ಇದೆಯೋ ಅದ್ರ ಕಡೆ ಗಮನ ಕೊಡ್ತಾ ಇರೋದು ಅಷ್ಟೇ.
ನಿಮ್ಮ ಪ್ರಕಾರ ಈ ಕಲೆಗೆ ಕಲೆ ಶಾಶ್ವತ, ಇಲಸ್ಟ್ರೇಟರ್ಸ್ಗಳ ಸಂಖ್ಯೆಗಳು ಈಗ ಮುಂದೆ ಕಾಲದಲ್ಲಿ ಇಲ್ಲ.
ಅಲ್ಲ, ಈಗ ಅವ್ರಿಗೆ ಗೊತ್ತಿಲ್ಲ, ಮುಂದೆ ಹೆಂಗಿರುತ್ತೋ ಗೊತ್ತಿಲ್ಲ.
ಅದೀಗ
ಬಟ್ ಅಗತ್ಯ ಇದ್ದರೆ ಇದು ಮಾಡ್ಕೋತಾರೆ ಅಷ್ಟೇ. ಪತ್ರಿಕೆಗಳೆಲ್ಲ ಅದನ್ನೆಲ್ಲ ಕೈ ಬಿಟ್ಟಿದ್ದಾರೆ.
ಹಾಂ,
ಯಾಕೆಂದ್ರೆ ಅವ್ರಿಗೆ ಎಕ್ಸ್ಟ್ರಾ ಬರ್ಡನ್ ಈಗ ಅವ್ರಿಗೆ ಅದೆಲ್ಲನೂ ಕೂಡ.
ನೀವು ಕ್ಯಾರಿಕೇಚರ್ಸ್ಗಳು ಸಹ ಮಾಡಿದ್ದೀರಿ ಕೆಲವು, ಇದಕ್ಕೆಲ್ಲ ಮಾಡಿದ್ದೀರಿ, ಅಕ್ಷರ ವಿನ್ಯಾಸ ಮಾಡಿದ್ದೀರಿ, ವಿನ್ಯಾಸ ಲೇಔಟ್ ಮಾಡಿದ್ದೀರಿ.
ಮಾಡಿ ಮಾಡಿ ಮಾಡಿ. ಹೌದು
ನೀವು ಇಡೀ ಉದಯವಾಣಿಯ ದೀಪಾವಳಿ ವಿಶೇಷಾಂಕದಲ್ಲಿ ಮಾಡಿದ ಕುಸುರಿ ಕೆಲಸಕ್ಕೆ ನೀವು ಸುಧಾರ್ಲಿ ಬಂದಾಗೆಲ್ಲ ಅವಕಾಶ ಇರಲಿಲ್ಲ, ಯಾಕಂದ್ರೆ ಅಲ್ಲಿ ಒಬ್ಬರೇ ಇದ್ರಿ ನೀವು ಕೈಯಲ್ಲಿ.
ಹೌದು, ಅಲ್ಲಿ ನನಗೆ ಎಲ್ಲ ಇದು ಮಾಡಬೇಕಾಗಿತ್ತು.
ಇಲ್ಲ. ಹ್ಞೂ ಹಾಂ, ಬಾಕಾಯ್ತು.
ಇಲ್ಲಿ ಕೆಲವೊಂದಕ್ಕೆ ಮಾತ್ರ ಫಿಕ್ಸ್ ಆಗಿದೆ. ಕವರ್ ಡಿಸೈನ್ ಕೊಡೋರು ಸುಧಾದ್ದು ಸಾಕಷ್ಟು ಕವರ್ಗಳು ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ
ಆಮೇಲೆ ಯೂಶ್ವಲಿ ವೀಕ್ಲಿ ಮ್ಯಾಗ್ಝಿನ್ಗೆ ಇಲ್ಲಸ್ಟ್ರೇಷನ್ಸ್ ಇರೋದು ಸುಧಾ ರೆಗ್ಯುಲರ್ ಇನ್ಚಾರ್ಜಲ್ಲಿ ಇದ್ದೆವು.
ಹಾಂ ಹಾಂ ಹ್ಞೂ. ಇಂಚರದಲ್ಲಿ ಸಹ ನೀವು ಒಬ್ಬರೇ ಇದ್ರಿ ಆಯ್ತಾ?
ಅಲ್ಲಿ ಎಲ್ಲಿ ಯಾರು ಅಷ್ಟೊಂದು ಜನ ಇಟ್ಕೋತಾರೆ?
ಹಾಂ ಹಾಂ ಹಾಂ
ಪ್ರಜಾವಾಣಿ ಬೇಕಾಗಿತ್ತು ಇಟ್ಕೊಂಡ್ರು. ಅವಾಗ ಅದ್ರ ಬಗ್ಗೆ ಅಭಿರುಚಿನೇ ಇತ್ತು.
ಹಾಂ.
ಈಗ ಅದು
ಆಗ ಡೆಕ್ಕನ್ ಹೆರಾಲ್ಡಿಗೂ ಮಾಡಿದ್ದೀರಿ ಸ್ವಲ್ಪ.
ಡೆಕರದ್ದು ವರ್ಕ್ಗಳು ಬರೋದು.
ಬರ್ತಾ ಇದೆ,
ಪ್ರಜಾವಾಣಿ ಗ್ರೂಪಲ್ಲಿ ಸೇರಿದ ನಂತರ ಎಲ್ಲ ವರ್ಕು ಮಾಡಬೇಕಾಗಿತ್ತು.
ಮಾಡ್ತಾಯಿದ್ರಿ. ಓಕೆ, ನಿಮಗೇನೋ ಸಂದೇಶ ಏನಾರು ಇದೆಯಾ? ಏನಿಲ್ಲ ಪರ.
ಇಲ್ಲಪ್ಪ, ಸಂದೇಶ ಕೊಡೋಷ್ಟು ದೊಡ್ಡವರಲ್ಲ.
ಹಾಂ, ದೊಡ್ಡ. Okay okay.